ಇದೆಯಾ?
Harish Poonja ಪ್ರಕರಣದಲ್ಲಿ ಅವರ ಬಂಧನಕ್ಕೆ ಕಾಂಗ್ರೆಸ್ ಒತ್ತಡ ಏರ್ತಾ ಇದೆ. ಆ ಕಾರಣದಿಂದ ಪೊಲೀಸರು ಆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ.
ಒತ್ತಡ ಅಂದ್ರೆ ಏನು? ಒತ್ತಡ ಅಂದ್ರೆ ಏನಪ್ಪ?
ಅಂದ್ರೆ ಬಂಧಿಸಲೇಬೇಕು ಅನ್ನುವಂತ.
ಬಂಧಿಸಲಿಕ್ಕೆ.
ಕಾನೂನು ಪ್ರಕಾರ ಎಲ್ರಿಗೂ ಕಾನೂನು ಎಲ್ರಿಗೂ ಒಂದೇ ಅಲ್ವೇನ್ರಿ?
ಹೌದು.
FIR is registered under section 353, whether it is bailable offence or non bailable offence. ಹೇಳಿ ನೀವೇ.
ನಾನು ಹೇಳಿದ್ದಲ್ಲ.
ಹೇಳ್ರಿ.
Not
bailable offence ಅಲ್ಲ ಅದು, non bailable offence. 7 years imprisonment ಇದೆ. ಏನ್ ಮಾಡ್ಬೇಕು ಹೇಳಿ?
ಈಗ ಬೇಲ್ ಕೊಟ್ಟಿದಾರಲ್ಲ.
ಬಿಟ್ಬಿಡೋದ? MLA ಅಂತ ಬಿಟ್ಬಿಡೋದ?
ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ.
ಬಿಟ್ಟಿದ್ದಾರೆ ಈಗ.
ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ.
ಸ್ಟೇಷನ್ ಬೇಲು ಎರಡು FIR ಇದಾವೆ. 2 ದಿನ ಗಲಾಟೆ ಮಾಡಿದ್ದಾರೆ ಪೊಲೀಸ್ನವ್ರ ಮೇಲೆ. ಹಾಗಾದ್ರೆ MLA ಆದ್ರೆ ಪೊಲೀಸ್ನವ್ರ ಮೇಲೆ ಗಲಾಟೆ ಮಾಡ್ಬೋದಾ? ಯಾರ ಪರವಾಗಿ ಗಲಾಟೆ ಮಾಡಿರೋದು ನೋಡಿ, ಹೇಳಿಯಪ್ಪ.
ಅಲ್ಲ, ಅವ್ರಿಗೆ ಹೇಳ್ತಿದಾರೆ, ನಾವು ಹೆದರಿದ್ದಾರೆ.
ಸುಮ್ಮನೆ ಏನೋ ಕೇಳ.
Harish Poonja ಪ್ರಕರಣದಲ್ಲಿ ಅವರ ಬಂಧನಕ್ಕೆ ಕಾಂಗ್ರೆಸ್ ಒತ್ತಡ ಏರ್ತಾ ಇದೆ. ಆ ಕಾರಣದಿಂದ ಪೊಲೀಸರು ಆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ.
ಒತ್ತಡ ಅಂದ್ರೆ ಏನು? ಒತ್ತಡ ಅಂದ್ರೆ ಏನಪ್ಪ?
ಅಂದ್ರೆ ಬಂಧಿಸಲೇಬೇಕು ಅನ್ನುವಂತ.
ಬಂಧಿಸಲಿಕ್ಕೆ.
ಕಾನೂನು ಪ್ರಕಾರ ಕಾನೂನು ಎಲ್ರಿಗೂ ಒಂದೇ ಅಲ್ವೇನ್ರಿ?
ಹೌದು.
FIR is registered under section 353, whether it is bailable offence or non bailable offence. ಹೇಳಿ ನೀವೇ.
ನಾನು ಹೇಳಿದ್ದಲ್ಲ.
ಹೇಳ್ರಿ.
Not
bailable offence ಅಲ್ಲ ಅದು, non bailable offence. 7 years imprisonment ಇದೆ. ಏನ್ ಮಾಡ್ಬೇಕು ಹೇಳಿ?
ಈಗ ಬೇಲ್ ಕೊಟ್ಟಿದಾರಲ್ಲ.
ಬಿಟ್ಬಿಡೋದ? MLA ಅಂತ ಬಿಟ್ಬಿಡೋದ?
ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ.
ಬಿಟ್ಟಿದ್ದಾರೆ ಈಗ.
ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ.
ಸ್ಟೇಷನ್ ಬೇಲು ಎರಡು FIR ಇದಾವೆ. 2 ದಿನ ಗಲಾಟೆ ಮಾಡಿದ್ದಾರೆ ಪೊಲೀಸ್ನವ್ರ ಮೇಲೆ. ಹಾಗಾದ್ರೆ MLA ಆದ್ರೆ ಪೊಲೀಸ್ನವ್ರ ಮೇಲೆ ಗಲಾಟೆ ಮಾಡ್ಬೋದಾ? ಯಾರ ಪರವಾಗಿ ಗಲಾಟೆ ಮಾಡಿರೋದು ನೋಡಿ, ಹೇಳಿಯಪ್ಪ.
ಅಲ್ಲ, ಅವ್ರಿಗೆ ಹೇಳ್ತಿದಾರೆ, ನಾವು ಹೆದರಿದ್ದಾರೆ.
ಸುಮ್ಮನೆ ಏನೋ ಕೇಳ.